ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಇನ್ನೇನು ಆಯ್ತಲ್ಲ ನಮ್ಮ ರಿಷಾ ಆ್ಯಂಡ್ ರಾಶಿಕಾ ಅವರ ಒಂದು ಆಸೆಯಂತೆ ಸೊ ಈಡೇರಿಸ್ಬಿಟ್ಟವ್ರೆ ಬಿಗ್ ಬಾಸ್ ಅವರು. ಸೊ ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವ್ರ ಮಧ್ಯೆನೇ ಒಂದು ಆ, ಪರೀಕ್ಷೆನ ಇಟ್ಟಿದ್ದಾರೆ, ಒಂಥರ ಅಗ್ನಿ ಪರೀಕ್ಷೆ ಅಂತಲೇ ಹೇಳ್ಬೋದು. ಬಟ್ ಇದು ಇಂಟ್ರೆಸ್ಟಿಂಗ್ ಆಗಿದೆ, ಬೇರೆ ರೀತಿನಲ್ಲ. ಈಗ ಯಾಕಂತಂದರೆ ಇಬ್ಬರು ಮನಸ್ಸುಗಳನ್ನು ಅಂದ್ರೆ ಅವರು ಒಬ್ರಿಗೊಬ್ರು ಯಾವ ರೇಂಜಿಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೇ ಇಲ್ಲಿ ಆ, ಒಂದು ಪರೀಕ್ಷೆ ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ತಾ ಇದ್ದೀರಾ ನೀವು. ಸೊ ಗಿಲ್ಲಿ ಎದುರುಗಡೆಗೆ ಕಾವ್ಯ ಅವರ ಮನೆಯಿಂದ ಬಂದಂಥ ಲೆಟರ್ ಇದೆ ಆ್ಯಂಡ್ ಕಾವ್ಯ ಎದುರುಗಡೆಗೆ ಸೊ ಗಿಲ್ಲಿ ಅವರ ಮನೆಯಿಂದ ಬಂದಂಥ ಲೆಟರ್ ಇದೆ. ಇಬ್ಬರಿಗೂ ಕೂಡ ಎಟ್ ಎ ಟೈಮ್ ಆ ಒಂದು ಲೆಟರ್ನ ಅವ್ರ ಮುಂದೆ ಇಟ್ಬಿಟ್ಟು ಸೊ ಈ ಒಂದು ಚಟುವಟಿಕೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಬಿಗ್ ಬಾಸ್ ಅವ್ರು ಹೇಳ್ತಿದ್ದಾರೆ, ಸೊ ನೀವು ಅದನ್ನ ಲೆಟರ್ನ ತಗೊಂಡು ಬರ್ಬೋದು ಅಂತ ಹೇಳ್ತಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಅವ್ರು ಕಂಪ್ಲೀಟ್ ಆಗಿ ತೋರಿಸಿಲ್ಲ ಇಲ್ಲಿ ಏನಾಗುತ್ತೆ ಅಂತ. ಬಟ್ ನಾನು ಅನ್ಕೊಂಡಿರೋ ಪ್ರಕಾರ ಏನಂತಂದ್ರೆ, ಇನ್ ಕೇಸ್ ಕಾವ್ಯ ಏನಂತಂದ್ರೆ ಗಿಲ್ಲಿ ಮನೆಯಿಂದ ಬಂದಂಥ ಲೆಟರ್ ತಂದ್ರೆ ಸೊ ನಿಮ್ಮ ಮನೆಯಿಂದ ಬಂದಂಥ ಲೆಟರ್ ನಿಮ್ಗೆ ಸಿಗಲ್ಲ ಅಂತ ಬಿಗ್ ಬಾಸ್ ಅವ್ರು ಹೇಳಿರ್ತಾರೆ. ಹಾಗೇನೆ ಸೊ ಗಿಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ನೀವೇನಾದರೂ ಕಾವ್ಯ ಅವರ ಲೆಟರ್ನ ತಗೊಂಡು ಬಂದ್ರೆ ಸೊ ನಿಮ್ಮ ಮನೆಯಿಂದ ಬಂದಂಥ ಲೆಟರ್ ಸಿಗಲ್ಲ ಅಂತ ಹೇಳಿರ್ತಾರೆ. ಸೊ ಇವಾಗ ಇವ್ರು ಡಿಸೈಡ್ ಮಾಡಬೇಕಾಗತ್ತೆ ಆ್ಯಂಡ್ ಇಬ್ರಿಗೂ ಕೂಡ ಒಂದೇ ಟೈಮಲ್ಲಿ ತೊಗೊಂಡು ಬಂದಿರುವಂಥದ್ದು. ಇನ್ ಕೇಸ್ ಇಲ್ಲಿ ಏನಾಗುತ್ತೆ ಅಂದ್ರೆ ಇವಾಗ ಡಿಸೈಡ್ ಮಾಡಬೇಕಾಗತ್ತೆ ಇವರು ಇಬ್ರು ಕೂಡ ಏನ್ ಮಾಡಬೇಕು ಅಂತ. ಬಟ್ ಇಬ್ರು ಕೂಡ ಸಖತ್ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಆ್ಯಂಡ್ ಈ ಟಾಸ್ಕ್ ಆಡೋಕ್ಕಿಂತ ಮುಂಚೆನೆ ಸೊ ಅಲ್ಲಿ ಗಿಲ್ಲಿ ಹೇಳಿರುವಂಥದ್ದು, ಸೊ ನಾನಂತೂ ಬಿಟ್ಕೊಡಲ್ಲ ಅಂತ ಹೇಳಿದ್ದಾನೆ. ಆ್ಯಂಡ್ ಕಾವ್ಯ ಹೇಳಿರೋದು ನಾನು ಬಿಟ್ಕೊಡಲ್ಲ ಅನ್ನೋ ರೀತಿಯಲ್ಲಿ ಕಾವ್ಯ ಹೇಳಿರುವಂಥದ್ದು. ಬಟ್ ಇಲ್ಲಿ ನಮ್ಮ ಗಿಲ್ಲಿ ಒಂದು ಮಾತು ಹೇಳ್ತಾನೆ, ಗಂಡಿಗೆ ಚಟ ಇರ್ಬಾರ್ದು ಹೆಣ್ಣಿಗೆ ಹಠ ಇರ್ಬಾರ್ದು ಅನ್ನೋ ರೀತಿಯಲ್ಲಿ. ಆ್ಯಂಡ್ ಇಲ್ಲಿ ಕಾವ್ಯ ಇನ್ನೊಂದು ಸಖತ್ ಕೌಂಟರ್ ಕೊಟ್ಟಿದ್ದಾರೆ, ನಿನಗೆ ಚಟ ಇದೆ ಅದಕ್ಕೋಸ್ಕರ ನನಗೂ ಕೂಡ ಹಠ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಗೊತ್ತಿಲ್ಲ ಯಾರು ಏನ್ ಮಾಡ್ತಾರೆ ಅಂತ. ಸೊ ಇವಾಗ ಇಬ್ರು ಏನ್ ಮಾಡ್ಬೇಕು ಅಂತಂದ್ರೆ, ಇಬ್ರು ಕೂಡ ಒಂದ್ ರೀತಿಯಲ್ಲಿ ತ್ಯಾಗ ಮಾಡೋ ರೇಂಜ್ ಅಲ್ಲೇ ತರಬೇಕು. ತಮ್ಮ ಲೆಟರ್ನ ತ್ಯಾಗ ಮಾಡ್ತೀನಿ ಅನ್ನೋ ಒಂದು ಮನ್ಸಲ್ಲಿ ಇಟ್ಕೊಂಡೇ ತರಬೇಕಾಗತ್ತೆ. ಇನ್ ಕೇಸ್ ಇವಾಗ ನನ್ನ ಲೆಟರ್ ಬೇಕು ಅಂತ ಯಾರು ಸ್ವಾರ್ಥದಿಂದ ಯೋಚನೆ ಮಾಡಿ ಬರ್ತಾರೋ ಸೊ ಅಲ್ಲಿ ಒಂದ್ ರೀತಿಯಲ್ಲಿ ಅವರಿಗೆ ಪೆಟ್ಟು ಬೀಳುತ್ತೆ ಅಂತ ನನಗನ್ಸುತ್ತೆ. ಇನ್ ಕೇಸ್ ಇವಾಗ ಗಿಲ್ಲಿ ಎದುರುಗಡೆಗೆ ಕಾವ್ಯ ಲೆಟರ್ ಇದೆ, ಸೊ ನಾನು ನನ್ನ ಲೆಟರ್ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲಪ್ಪ ಅಂತ ಹೇಳಿ ಸೊ ಕಾವ್ಯ ಲೆಟರ್ ತಗೊಂಡ್ ಬರ್ಬೇಕು. ಸೊ ಅವಾಗ ಏನಾಗುತ್ತೆ, ಕಾವ್ಯ ಲೆಟರ್ ಸಿಗುತ್ತೆ. ಸೊ ಇವು ಈ ಕಡೆಗೆ ಸೊ ಕಾವ್ಯನೂ ಕೂಡ ಅಷ್ಟೇ, ನನ್ನ ಲೆಟರ್ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಸೊ ಗಿಲ್ಲಿಗೆ ಸಿಗ್ಲಿ ಅಂತ ಸೊ ಇಲ್ಲಿ ಗಿಲ್ಲಿ ಲೆಟರ್ ತಗೊಂಡ್ ಬರಬೇಕು. ಸೊ ಇಂಥ ಟೈಮಲ್ಲಿ ಏನಾಗುತ್ತೆ, ಇಬ್ರಿಗೂ ಕೂಡ ಲೆಟರ್ ಸಿಕ್ಕಂಗಾಗುತ್ತೆ. ಇನ್ ಕೇಸ್ ಯಾರಾದರೂ ಒಬ್ಬರು ಸ್ವಾರ್ಥದಿಂದ ಯೋಚನೆ ಮಾಡಿ ಅಲ್ಲೇ ಬಿಟ್ಟು ಬಿಟ್ಟು ಬಂದರೆ ಅಲ್ಲಿ ಖಂಡಿತವಾಗ್ಲೂ ಸೊ ಇನ್ನೊಬ್ಬರಿಗೆ ಲೆಟರ್ ಸಿಗಲ್ಲ. ಇನ್ ಕೇಸ್ ಇವಾಗ ಕಾವ್ಯ ಬಂದು ಸೊ ನನ್ನ ಲೆಟರ್ ಸಿಕ್ಕರೆ ಸಾಕಪ್ಪ ಅಂತ ಅನ್ಕೊಂಡು ಗಿಲ್ಲಿ ಲೆಟರ್ ಅಲ್ಲೇ ಏನಾದರೂ ಬಿಟ್ಟು ಬಂದರೆ ಸೊ ಗಿಲ್ಲಿಗೆ ಲೆಟರ್ ಸಿಗಲ್ಲ. ಅವಾಗ ಏನಾಗುತ್ತೆ ಅಂದ್ರೆ, ಗಿಲ್ಲಿ ಇನ್ ಕೇಸ್ ಏನಾದರೂ ಕಾವ್ಯ ಲೆಟರ್ ತಗೊಂಡು ಬಂದಿದ್ರೆ ಸ್ವಾರ್ಥನ ಬಿಟ್ಟು ಸೊ ಕಾವ್ಯ ಲೆಟರ್ ಸಿಗುತ್ತೆ, ಗಿಲ್ಲಿಗೆ ಸಿಗಲ್ಲ. ಇಬ್ರು ಸ್ವಾರ್ಥನ ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ಸೊ ಕಾವ್ಯ ಏನ್ ಮಾಡ್ಬೇಕು, ಗಿಲ್ಲಿ ಲೆಟರ್ ಅವನಿಗೆ ಸಿಗ್ಲಿ ಅಂತ. ಸೊ ಇಲ್ಲಿ ಗಿಲ್ಲಿ ಏನ್ ಮಾಡ್ಬೇಕು, ಕಾವ್ಯ ಲೆಟರ್ ಅವನಿಗೆ ಸಿಗ್ಲಿ ಅಂತ. ಈ ತರ ಯೋಚನೆ ಮಾಡಿ ತಗೊಂಡ್ ಬಂದ್ರೆ ಸೊ ಇಬ್ರಿಗೂ ಕೂಡ ಲೆಟರ್ ಸಿಗುತ್ತೆ, ಯಾರಿಗೂ ಕೂಡ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಅದಕ್ಕೆ ಇರುವಂಥದ್ದು ಇಲ್ಲಿ ಸೊ ಅವರವರ ಒಂದು ಫ್ರೆಂಡ್ಶಿಪ್ ಅಂದ್ರೆ ಅರ್ಥ ಮಾಡ್ಕೊಂಡಿದಾರಾ ಇಲ್ವಾ ಅನ್ನುವಂಥದ್ದನ್ನೇ ಇಲ್ಲಿ ಮುಖ್ಯವಾಗಿ ಟೆಸ್ಟ್ ಮಾಡ್ತಿರೋದು ಅಂತ ನನಗೆ ಅನ್ಸುತ್ತೆ. ಬಟ್ ನಾನು ಅನ್ಕೊಂಡಿರುವಂಥದ್ದು ಸತ್ಯ ಆಗ್ಬೇಕು ಅಂತ ಏನಿಲ್ಲ, ಬಟ್ ನಾನು ಅನ್ಕೊಂಡಿರೋದು ಹಿಂಗೆ. ನನ್ನ ಪ್ರಕಾರ ಇಬ್ರು ತರಬೇಕು ಅಂತ ನನಗನ್ಸುತ್ತೆ. ಇಬ್ರು ತಂದ್ರೆ ಇಬ್ರು ಕೂಡ ಎಕ್ಸ್ಚೇಂಜ್ ಮಾಡ್ಕೊಂತಾರೆ. ಸೊ ಕಾವ್ಯ ಲೆಟರ್ ಗಿಲ್ಲಿಗೆ ಸಿಗುತ್ತೆ, ಗಿಲ್ಲಿ ಲೆಟರ್ ಕಾವ್ಯಕ್ಕೆ ಸಿಗುತ್ತೆ. ಸೊ ಇಂಥ ಟೈಮಲ್ಲಿ ಸೊ ಯಾವುದನ್ನ ಡಿಸೈಡ್ ಮಾಡ್ತಾರೆ ಅವರಿಬ್ರು ಅನ್ನೋದೇ ಮುಖ್ಯ ಆಗುತ್ತೆ. ಇಲ್ಲಿ ರಿಯಾಕ್ಷನ್ ನೋಡ್ತಾ ಇದ್ರೆ ಗಿಲ್ಲಿ ಕಾವ್ಯ ಲೆಟರ್ ತಗೊಂಡ್ ಬಂದಿದ್ದಾನೆ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಕ್ಲಾರಿಟಿ ಎಲ್ಲ ಏನು ಅಂತ, ಬಟ್ ಒಂದು ರಿಯಾಕ್ಷನ್ ನೋಡಿ ಹೇಳ್ತಿರುವಂಥದ್ದು ಮೇ ಬಿ ಅಲ್ಲಿ ತಂದಿರಬಹುದು ಅಂತ. ಬಟ್ ಇನ್ನೂ ಇಲ್ಲಿ ಕಾವ್ಯ ಅವ್ರದ್ದು ರಿಯಾಕ್ಷನ್ ಇನ್ನೂ ಹಾಗೆ ಇದೆ, ಕನ್ಫ್ಯೂಷನ್ ಇದೆ ಸಿಕ್ಕಾಪಟ್ಟೆ. ಮೇ ಬಿ ಕಾವ್ಯ ಅವರು ಬಿಟ್ಟು ಬಂದಿರಬಹುದು ಅಂತ ಅನ್ನಿಸ್ತಾ ಇದೆ. ಕ್ಲಾರಿಟಿ ಇಲ್ಲ, ಬಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಮೇ ಬಿ ನನ್ನ ಪ್ರಕಾರ ಇವತ್ತಿನ ಎಪಿಸೋಡಲ್ಲಿ ಇದನ್ನು ಪ್ಲೇ ಮಾಡೋದೇ ಡೌಟ್ ನನಗೆ. ಯಾಕಂದ್ರೆ ನಾಳೆ ಎಪಿಸೋಡಲ್ಲಿ ಇಟ್ಕೊಂಡಿರ್ತಾರೆ, ಇವು ಧಾರಾವಾಹಿ ಹೇಳ್ದಂಗೆ ಎಳಿತಿದ್ದಾರೆ. ಸೊ ನೋಡೋಣ, ಇವತ್ತಿನ ಎಪಿಸೋಡಲ್ಲೇ ಪ್ಲೇ ಮಾಡಿದ್ರೇ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಏನು ಅಂತ ಹೇಳ್ಬಿಟ್ಟು. ಬಟ್ ಯಾರಿಗೆ ಬಂದರೂ ಕೂಡ ಅಷ್ಟೇ, ಸೊ ಅವ್ರ ಫ್ರೆಂಡ್ಶಿಪ್ ಹಂಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ. ಬಾಯ್.